ಎಲ್ಲ ನಾನು ನೋಡಿದ ಮಟ್ಟಿಗೆ ಇಲ್ಲಿ ನಮ್ಮ ರವಿಚಂದ್ರ ಮಗನ ಬಿಟ್ಟರೆ ಬೇರೆ ಎಲ್ಲರೂ ಹೊಸರು ಅಂತ ಕಾಣತ್ತೆ ಅದು ಅಲ್ವಾ ಮೇಲಾಗಿ ನಾನು ಈ ಥರ ಕೇಳ್ಪಟ್ಟೆ ನಿರ್ಮಾಪಕರು ನಿರ್ದೇಶಕರು ಕೂಡ ಇಲ್ಲಿ ಕಲಾವಿದಾಗೆ ಆ್ಯಕ್ಟ್ ಮಾಡಿದ್ದಾರೆ ಅಂತ ಕೇಳ್ಕೊಟ್ಟಿದ್ದೀನಿ ಕರೆ ಎಲ್ಲರೂ ಕರೆಯೋದಿಲ್ಲ ಕೆಲವ್ರನ್ನೂ ಕೈ ಬೀಸಿ ಕರೆಯುತ್ತೆ ಅದರಲ್ಲಿ ನಮ್ಮ ನಿರ್ಮಾಪಕರು ಹಾಗೆ ಅವ್ರಿಗೆ ಹೇಳ್ತುಗಳು ಮಾತಾಡ್ತಾ ಇದ್ವಿ ಎಲ್ಲಿದ್ವಿ ಹೇಗೆ ಬಂದ್ವಿ ಏನು ಅಂತ ಕೇಳ್ತಾ ಇದ್ದರು ಬಹಳ ಖುಷಿ ಆಗ್ತಾ ಇದೆ ಆ ಟ್ರೈಲರ್ ನೋಡಿದಾಗ ನಿಜವಾಗ್ಲೂ ಕೂಡ ಪ್ರತಿಯೊಬ್ಬ ಕಲಾವಿದರು ಕೂಡ ನೈಜತೆಯಿಂದ ಅಭಿನಯ ಮಾಡಿದ್ದಾರೆ ಅಲ್ಲಿ ಸಾಹಸ ದೃಶ್ಯಗಳಿರ್ಬೋದು ಇನ್ನೊಂದು ಇರ್ಬೋದು ಜೊತೆಗೆ ಕನ್ನಡ ತೆಲುಗು ಮಲಯಾಳ ಹಿಂದಿ ಓ ಕನ್ನಡ ತೆಲುಗು ಹಿಂದಿ ಮೂರು ಭಾಷೆ ಕೂಡ ಬರ್ತಾ ಇದೆ ಇದೊಂದು ನಿರ್ಮಾಪಕರ ಒಂದು ಸಾಹಸ ಅಂತ ಹೇಳಬೇಕು ನನಗೆ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ ಯಾಕೆಂದರೆ ಈ ಮೊದಲಾಗಲ್ಲ ನಮ್ಮ ಆ ಕಾಲದಲ್ಲಿ ಕನ್ನಡದಲ್ಲಿ ಮಾಡಿದ್ರೆ ಕಲದಲ್ಲೇ ಮಾಡ್ತಾ ಇದೀವಿ ಟೈಮ್ ಡೆಪ್ಪಾಕೋತಾ ಇದ್ವಿ ಈಗ ಆಗಲ್ಲ ಮೊದಲು ರೆಡಿ ಆಗಿಬಿಡ್ತಾರೆ ಎಲ್ಲ ಭಾಷೆಗಳು ಕೂಡ ತಯಾರು ಮಾಡ್ತಾರೆ ಕೂಡ ಇರಲಿ ನಿರ್ಮಾಪಕ ಹಾಗೂ ನಿರ್ದೇಶಕರ ಕೆಲಸ ತುಂಬ ಇರುತ್ತೆ ಅದೆಲ್ಲವನ್ನೂ ಕೂಡ ಕ್ರೋಢೀಕರಿಸ್ಕೊಂಡು ಮಾಡತಕ್ಕಂಥ ನಮ್ಮ ನಿರ್ಮಾಪಕರಿಗೆ ಹಾಗೂ ಕಲಾವಿದರಿಗೆ ಎಲ್ಲರಿಗೂ ಕೆಲಸ ಆಗಲಿ ಈ ಸಿನಿಮಾ ಆಗಸ್ಟ್ ಒಂದನೇ ತಾರೀಕು ಆಗಸ್ಟ್ ಒಂದನೇ ತಾರೀಕು ಬಿಡುಗಡೆ ಆಗ್ತಾಯಿದೆ ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ನಾನು ಅನ್ಕೊಂತಿದ್ದೀನಿ ಆಗಿದೆ ಅಂತ ಜೊತೆಗೆ ನಮ್ಮ ಹಿರಿಯ ಕಲಾ ರವಿಚಂದ್ರ ಎಂಥ ಮಹಾನ್ ಕಲಾವಿದ್ರು ಅವರು ಅವರ ಮಗ ಮನೋರಂಜನ್ ರವಿಚಂದ್ರನವರು ಬಂದು ಅವರು ಕೂಡ ಆಕ್ಟ್ ಮಾಡಿದರೆ ಖುಷಿಯಾಯ್ತು ಅಂತ ಕೇಳಿ ಎಲ್ಲರೂ ಕೂಡ ಕಲಾವಿದವರು ಆಕ್ಟ್ ಮಾಡಿದ್ದೀರ ನಾವು ತುಂಬಾ ನೋಡ್ಬೇಕು ಆಗ್ತಾ ಇದೆ ಬೇಗ ಬಾಯ್ ಒಳ್ಳೇದಾಗ್ಲಿ ನೆಚ್ಚು ಕೂಡ ನಮ್ಮನ್ನೆಲ್ಲ ಕರೆಸಿ ಟ್ರೈನಲ್ಲಿ ಲಾಂಚ್ ಮಾಡಿದ್ದಾರೆ ನಿರ್ಮಾಪಕರು ಕಲಾ ನಿರ್ಮಾಪಕರು ಹಾಗೂ ಕಲಾವಿದರು ಕೂಡ ಆಗಿದ್ದಾರೆ ಅವರು ಆದ್ರಿಂದ ಅವ್ರು ಎಲ್ರಿಗೂ ಒಳ್ಳೇದಾಗ ಹಾರೈಸ್ತೀನಿ ಕೊಡ್ತಾ ಇದೀನಿ ನಿಮ್ಮ ತಂಡಕ್ಕೆ ಈ ಚಿತ್ರ ತಂಡಕ್ಕೆ ಫೆಷರ್ಸ್ ಕೀರ್ತಿ ಸಿಗಲಿ ಎಲ್ಲರೂ ಒಳ್ಳೆಯದಾಗಬೇಕು ಅಂತ ಹೇಳಿ ಆರೈತೀನಿ ಆದರೆ ಥ್ಯಾಂಕ್ ಯು ವೆರಿ ನಮ್ಮ ಮೂರ್ತಿ ಥಿಯೇಟರ್ ಇದ್ದರು ಖುಷಿ ಹೊಸ ತಂಡ ಹೊಸಬರ ಉತ್ಸಾಹ ಖುಷಿ ಯಾಕೆಂದರೆ ತುಂಬ ಅದು ಈಗಿನ ಪರಿಸ್ಥಿತಿ ಈಗ ಎಲ್ಲೂ ಮನೆ ಬಾಗಿಲಿಗೆ ಹೋಗಿ ನಿಂತಿರುವಾಗ ಥಿಯೇಟ್ರಿಗೆ ಬಂದು ಜನರುಗಳನ್ನು ಮಾಡಲಿಕ್ಕೆ ಈಗ ಆ ತೂರಿಯ ಅಪರದ ಸಿನಿಮಾಗಳು ಹೋಗಿ ಆಗ್ತದೆ ತುಂಬ ಖುಷಿ ಅನಿಸ್ತು ಈ ತಂಡ ಇದೆ ನನಗೆ ತುಂಬ ಖುಷಿ ಅನ್ನಿಸಿದೆ ಕೊಡಗಿನ ಭಾಷಿಕೆ ನಮ್ಮಲ್ಲಿ ತುಂಬ ಕಾಲದಲ್ಲಿ ಅರ್ಥ ಆಗಲ್ಲ ಅನ್ನೋ ಒಂದೇ ಒಂದು ಕಾರಣವನ್ನು ನಾವು ಸುಮಾರು ನಮ್ಮ ಉಪ ಸಂಸ್ಕೃತಿ ಭಾಷೆಗಳನ್ನು ಇಟ್ಟಿಬಿಟ್ಟೇವೆ ನಮ್ಮ ಕನ್ನಡ ಕಾರಣಗೇ ತುಂಬಿದೆ ಒಳ ಭಾಷೆ ಇದೆ ಹೀಗೆ ದ್ಯಾರಿ ಇದೆ ಬೇಕಾದ ಭಾಷೆ ಇದೆ ಅದಕ್ಕೆ ಪ್ರಾತಿನಿಧ್ಯ ಸಿಗೋದೇ ಇಲ್ಲ ಸೊ ನಾವುದು ಸರ್ವಜನಕ ಶಾಂತಿ ತೋಟ ಅದು ಭಾಷರ ಶಾಂತಿ ತೋಟ ಅದು ಕೂಡ ತೋರಿಸುತ್ತೆ ಶಾಂತಿ ಗೊತ್ತಿಲ್ಲ ಜಾಸ್ತಿ ಇತ್ತು ಬಟ್ ಒಟ್ಟಿಗೆ ಅಂತೂ ಇದೇ ಅಂತ ತೋರಿಸುತ್ತೆ ಎಲ್ಲರೂ ಒಳ್ಳೆದಾಗಿ ಹೊಸ ತಂಡ ಹೀಗೆ ಗುಂಡು ಹೀಗೆ ಒಳ್ಳೆ ಸಿನಿಮಾ ಭಾಷೆ ಒಳ್ಳೆಯಕ್ಕೆ ತುಂಬ ठीक है भाशेया और सभी को सिनेमा रोज होम कैव थॉमस वाटर भाशे गुरु को पूरी तरह से सादर नमस्ते एवरीवन थैंक यू बहुत अच्छा लगा आपको प्रसन्ना को ओके सेरी पिक्चर पर ट्रीटमेंट करता रहेगा एक बहुत बेहिच चाहले धन्यवाद थैंक यू और हमारा सर सर ऑल द सिनेमाला सुकाकर दिनेश तुम्हारा चला ये तो को प्रोड्यूसर रहे बहुत ग्रोसर है तो वर्ष <laughs> प्रोड्युसेन्टर <laughs> <laughs>

ನಮ್ಮ ಮನೆಗೆ ಬಂದು ಜೊತೆ ನನಗೆ ತೋರಿಸಿದ್ರೆ ನೋಡಿ ನಿಂಗೆ ಹೇಗೆ ಅನ್ಸುತ್ತೆ ಅಂತ ನಾನು ಫಸ್ಟ್ ಟೀಚರ್ ಕುತ್ಕೊಂಡು ನೋಡ್ತಾ ಮಾತಾಡಿದ ಈ ಸಿನಿಮಾ ಡೈರೆಕ್ಟ್ ಯಾರು ಅಂದ್ರು ಅಂದ್ರೆ ನಮ್ಮವರ ಸೂರ್ಯ ಅಂತಂದು ಆಯ್ತಪ್ಪ ಇದಕ್ಕೆ ಮ್ಯೂಸಿಕ್ ಯಾರು ಕೊಟ್ಟಿರೋದು ಅಂತ ಕೇಳಿದೆ ಬಹಳ ಚೆನ್ನಾಗಿದ್ರೆ ಏ ನಾನೇ ಸರ್ ಮಾಡಿರೋದು ಅಂತ ಅವರು ನಿಮ್ಮ ಸರಿ ಸ್ಕ್ರಿಪ್ಟ್ ಯಾರು ಗೊತ್ತಿಲ್ಲ ನಾನು ಕರ್ಕೊಂಡಿದ್ದೇವೆ ಅಂದ್ರು ಆಕ್ಟ್ ಯಾರು ಅಂತ ಕೇಳಿದ್ರೆ ನಾನು ಇದ್ರಿ ನನ್ನ ಮಗುಡಿದ್ರು ಏನು ಹೊರ್ಗಡದ ಯಾರಿಗೂ ಬಿಟ್ಕೊಟ್ಟಿಲ್ವಲ್ಲ ಬೇರೆ ಆತರ ಐದು ಜನ ಸೇರ್ಕೊಂಡ್ಬಿಟ್ಟು ಎಲ್ಲ ನೀವೇ ಪೂರ್ತಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತ ರೈಲಿಸ್ ನಾನು ಸರಿ ಡಿಜಿಟಲ್ ಮಾರ್ಕೆಟಿಂಗ್ ಯಾರು ಮಾಡ್ತಾ ಇದಾರೆ ನಾನು ನಾನೇ ಮಾಡ್ತಾ ಇದ್ದೀನಿ ಸರ್ ಅಂತಂದ್ರು ಆಯ್ತು ಆಡಿಯೋ ಲಾಂಚ್ ಯಾರು ಮಾಡ್ತಾ ಇದಾರೆ ಆಡಿಯೋ ಯಾರು ಕೊಟ್ಟಿದ್ದೀರಾ ಅಂತಂದ್ರೆ ನಮ್ದು ಡಿಜಿಟಲ್ ಚಾನಲ್ ನಾವೇ ಮಾಡ್ತಾ ಇದೀವಿ ಅಂತಂದ್ರು ಹೀಗೆ ಪ್ರತಿಯೊಂದು ಜಾಗದಲ್ಲೂ ಸಣ್ಣ ಸಣ್ಣ ಜವಾಬ್ದಾರಿಯಿಂದ ಹಿಡಿದು ಪೂರ್ಣ ಜವಾಬ್ದಾರಿ ತಾವೇ ತಗೊಂಡು ಒಂದು ಅಡಿಗೆ ಅಚ್ಚುಕಟ್ಟಾಗೋದಕ್ಕೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ಬೇಕು ಇಷ್ಟೇ ಖಾರಾಗಬೇಕು ಅನ್ನೋ ಒಂದು ಪ್ರಯತ್ನದಿಂದ ಈ ತಂಡ ಹೊಸ ತಂಡ ಹೊಸತನದೊಂದಿಗೆ ಆದರೆ ಹೊಸಬರು ತನಿಸ್ಕೊಳ್ತೀರ ಅನುಭವಿಗಳ ಥರ ಇಲ್ಲಿ ಬಂದಿದ್ದಾರೆ ಸೊ ಹಾಗಾಗಿ ಇವತ್ತಿನ ದಿನ ಈ ಚಿತ್ರದ ಯಶಸ್ಸಿಗೆ ಅತಿ ಮುಖ್ಯ ಕಾರಣ ಆಗುವುದು ಅಂತಂದ್ರೆ ಮಾಧ್ಯಮ ವರ್ಗದವರು ಚಿತ್ರ ಮಾಧ್ಯಮ ವರ್ಗದವರು ಸೊ ಈ ಚಿತ್ರ ಮಾಧ್ಯಮ ವರ್ಗದವ್ರಿಗೆ ಮತ್ತು ಅವರಿಂದ ಗೊತ್ತಿರ್ತಕ್ಕಂತಹ ಎಲ್ಲ ವೀಕ್ಷಕರಿಗೆ ನಾನು ನಮಸ್ಕಾರ ಮಾಡಲಿಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ಕನ್ನಡ ಚಿತ್ರರಂಗ ಬೆಳೀಬೇಕು ಇಲ್ಲಿಯವರು ಕನ್ನಡ ಚಿತ್ರ ಶಕ್ತಿಯುತವಾಗಿರುತ್ತೋ ಅಲ್ಲಿಯವರು ಕನ್ನಡ ಭಾಷೆ ಶಕ್ತಿಯುತವಾಗಿರುತ್ತೆ ಕನ್ನಡ ಭಾಷೆನ ಬೇರೆ ಕೇಂದ್ರ ಯೋಗ ನಮ್ಮ ಕನ್ನಡ ಅಂತ ನಾವು ತೋರ್ಸಲಿಕ್ಕೆ ಒಂದು ಹೆಮ್ಮೆ ಅಂತ ಅನ್ಸುತ್ತೆ ಆದ್ರೂ ಸಹಿತ ನಿಮ್ಮ ಎಲ್ಲ ಟ್ರೈಲರ್ ಅಲ್ಲಿ ನಮ್ಮ ಪೊಲೀಸರೇನು ತೋರಿಸಿಲ್ಲ ಇರಲಿ ನಾನು ಸುದೀವ್ರ ಜೊತೆ ಮಾತಾಡ್ತಾ ಇದ್ದೆ ರೇಟ್ ಅಂತ ಎಲ್ಲ ಒಳ್ಳೆ ಒಳ್ಳೆ ಕಲಾವಿದರು ತಮ್ಮ ಇದ್ದಾರೆ ನಮ್ಮ ಸುದ್ದಿ ಅವರೆಲ್ಲ ಸೊ ಈ ಚಿತ್ರವನ್ನು ನೋಡಿದಾಗ ನಾನು ಮೊಟ್ಟ ಮೊದಲನೇ ಬಾರಿಗೆ ಪೊಲೀಸ್ ಇಲಾಖೆಗೆ ಸೇರ್ಕೊಂಡು ಕೆಲಸ ಮಾಡಿದ್ದು ವೀರಪ್ಪನ ಆಪರೇಷನ್ಸ್ ಆದ ನಂತರ ಸೋಮವಾರ ಪೇಟೆ ಮತ್ತೆ ನಾವು ದಟ್ ಇಸ್ ಮೈ ಫಸ್ಟ್ ಲವ್ ಫಸ್ಟ್ ಪೊಲೀಸ್ ಕೊಡಗು ಭಾಷೆ ಕೇಳಿದ್ರೆ ಒಂದು ರೋಮಾಂಚನ ಆಯಿತು ಆ ಒಂದು ಹಾಡನ್ನ ನೀವು ಕೊಡಗು ಭಾಷೆಗೆ ತಗೊಂಡು ಬಂದಿದ್ದೀರಾ ಆ ಕಲ್ಚರ್ನ ತೋರಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೀರಾ ಆ ಸಿನಿಮಾಟೋಗ್ರಫಿ ನಲ್ಲಿ ಅದನ್ನೆಲ್ಲ ವಿಶೇಷವಾಗಿ ತಗೊಂಡು ಬಂದಿದ್ದೀರಾ ಇಟ್ ವಾಸ್ ಎ ಟ್ರೀಟ್ ಟು ಐಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ನಿಮ್ಮ ಈ ಸಿನಿಮಾ ಯಶಸ್ಸು ಮಾಡುವಂತ ಜವಾಬ್ದಾರಿನ ಎಲ್ಲ ತೋದಿರ ನಮಸ್ಕಾರ ಜೈ ಹಿಂದ್ ಜೈಟು ಅಂತ ಖಂಡಿತ ಮೇಡಮ್ ಪಾರ್ಟಿ ಮಾಡೋನ್ ಕಮ್ಮಿ ಇಲ್ಲ ಎವ್ರಿ ಡೇ ಇಸ್ ಪಾರ್ಟಿ ಸಣ್ಣದು ವಿಷಯ ಹೇಳ್ತೀನಿ ನಾನು ಕೂರ್ನಲ್ಲಿ ಪ್ರೋಗ್ರಾಮ್ಸ್ ಮಾಡ್ತಿದ್ದೆ ಮುಂಚೆ ಎಲ್ಲ ಅಲ್ಲಿಂದ ಡಿಜೆ ಇವತ್ತು ಬೆಳಗ್ಗೆ ಕಾಲ್ ಮಾಡಿದ್ವಿ ಇನ್ಫ್ಯಾಕ್ಟ್ ಅವ್ರು ಫೋನ್ ಮಾಡ್ಬಿಟ್ಟು ನನ್ನ ಹೆಸರು ಅವ್ರು ಚೆನ್ನಾಗಿ ಗೊತ್ತಿತ್ತು ಎರಡು ಪ್ರಸನ್ನ ಕೇಶವ ಅಂತಿದೆ ಅದೊಂದು ಕಾಂಬಿನೇಷನ್ ಸ್ವಲ್ಪ ಸೊ ಅವರು ಒಂದು ಡೌಟ್ ಅಲ್ಲಿ ಕಾಲ್ ಮಾಡಿ ಕೇಳೋದು ಈ ಹಾಡ್ ನೀವು ಹಾಡಿದಿರಾ ಅಂತ ಹೌದು ಏನು ವಿಷಯ ಅಂತ ಕೇಳಿದಾಗ ನಮ್ಮ ಕೂರ್ಗಲ್ ಚಿಂದಿ ಮಾಡ್ತಾ ಈ ಹಾಡು ಅಂತ ಹೇಳಿದರು ಸೊ ಅದ್ ಆ ಒಂದು ಇನ್ಫಾರ್ಮೇಶನ್ ನಮ್ಗೆ ಸಿಕ್ಕಿದ್ರೆ ಇವತ್ತು ಸತ್ಯಸರ್ ಅವಾರ್ಡ್ ಹೇಳಿದ್ರು ಸೊ ಎವ್ರಿ ಡೇಸ್ ಇಸ್ ಅ ಪಾರ್ಟಿ ಯಾವಾಗ ಹಾಕಿದ್ರು ಹಾಡ್ ನೀವ್ ಎಲ್ಲರೂ ಕುಡಿಸಿಲ್ಲ ನನ್ ಕ್ವಶನ್ ಡೈರೆಕ್ಟರ್ ರಾಸೂರಿ ಅವ್ರಿಗೆ ಇದು ಎಲ್ಲರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಬಂದಿರೋ ತುಂಬ ಜನ ಚೆನ್ನೈ ಸರ್ ನಿಮ್ಮ ಹೆಸರು ನಾನು ಚಿಕ್ಕವರಿಂದ ನಾನು ಕೇಳ್ತಿದ್ದೀನಿ ಸರ್ ಸೊ ಇಟ್ಸ್ ಎ ಗ್ರೇಟ್ ಆನರ್ ನೀವು ಬಂದರೆ ತುಂಬ ಖುಷಿ ಆಯಿತು ಎಲ್ಲ ಗಣ್ಯರಿಗೂ ತುಂಬ ಧನ್ಯವಾದ ನಾನು ಇದು ಸಿನಿಮಾ ಅಂತ ಹೇಳಿದ್ದೀರಾ ಡೋಲ್ಗಡಿ ಸಮುದಾಯದಲ್ಲಿ ಆ ಶಂಕರ್ ಒಂದು ಪರ್ಟಿಕ್ಯುಲರ್ ಆಗಿದ್ಯಾ ಇಲ್ಲ ನಾನು ಪ್ರೀವಿಯಸ್ ಇಂಟರ್ವ್ಯೂ ಹೇಳಿದ್ದೆ ನಾನು ಸಾವಿರ ನಾವೇ ತಗೊಂಡಿದ್ದೀವಿ

ನಮ್ ಇದು ಬಿಡಪ್ ನೋಡಿದ್ರೆ ಬಿಡಪ್ ಅಂದ್ರೆ ಹೋಗುದು ಸಿನಿಮಾಟಿಕ್ ತೋರಿಸಿದೀವಿ ಬಟ್ ಕ್ಯಾರೆಕ್ಟರ್ ಎಂಟ್ರು ಅಂತ ಒಂದು ಮಾಡಿದಾಗ ಪಾತ್ರ ಪರಿಚಯ ಅಂತ ಒಂದು ಮಾಡಿದಾಗ ನಾವು ಅದರಲ್ಲಿ ಮತ್ತೊಂದು ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ವಿ ಊಟ ಮಾಡೋದು ಅದಕ್ಕಿಂತ ಮುಖ್ಯ ಉದ್ದೇಶ ದಿನಾ ಊಟ ಮಾಡೋದು ಸೊ ಎಲೆಗಳು ಕೇಳುದಲ್ಲ ಪಟಾಕಿ ಅಲ್ಲ ಪ್ರಳಯ ಬಂದ್ರು ಮೊಟ್ಟ ಮಾತ್ರ ಇದೆ ಅಂತ ಬೇರೆಲ್ಲ ಎದೊಳಗಿದಾರೆ ಬಟ್ ಅವನ್ ಎಷ್ಟು ಊಟ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ ಪ್ರಳಯ ಬಂದ್ರಲ್ಲ ಏನೇ ಬಂದ್ರು ಅಲ್ಲ ಅದನ್ನ ನಾವು ತುಂಬಾಲಿಕ ಹೇಳುತ್ತೇವೆ

ಈ ಈ ತರ ಸಾಕಷ್ಟು ಇದೆ ಸರ್ ಸೊ ನಾವು ಒಂದು ಎಲಿಮೆಂಟ್ ನ ಟಚ್ ಮಾಡಕ್ ಟ್ರೈ ಮಾಡಿದೀವಿ ಇನ್ ಒಂದು ಲೈಫ್ ಅಲ್ಲಿ ಈ ತರ ಊಟಕ್ಕೂ ಹಂಗೆ ಇರಲ್ಲ ಒಂದು ಊಟಕ್ಕೆ ಇದು ನೋಡ್ತಾ ಇರ್ತಾನೆ ಆ ತರದ ಲೈಫ್ ಅಲ್ಲಿ ಒಂದು ನಡಿಬಹುದಾ ನಡೆದ್ರೆ ಏನಾನ ಹಾಕ್ಬಹುದು ಫ್ರೆಂಡ್ಸ್ ಎಲ್ಲ ಶತ್ರುಗಳಾಗ್ತಾರ ಶತ್ರುಗಳೆಲ್ಲ ಮಿತ್ರಗಳಾಗ್ತಾರೆ ಅಂತ ಹೇಳೋ ಟ್ರೈ ಮಾಡಿದ್ರು ಏನೋ ಸರ್ ಕೇಳಿ ಸರ್ ಇಟ್ ಡಿಪೆಂಡ್ಸ್ ಆ ಸನ್ನಿವೇಶಗಳಿಗೆ ಬೇಸ್ ಆನ್ ಬರುತ್ತೆ ಬಟ್ ಕೆಲವ್ರಿಗೆ ಯಾತ್ರೆ ಕೆಲವರು ಕೆಲವ್ರಿಗೆ ಆಗಲೇಬೇಕು ಯಾತ್ರೆ ಬಿಕಾಸ್ ಅವರು ಸಾವು ಡೋಲ್ ಹೊಡಿಯೋರು ಯಾರಾದ್ರೂ ಸತ್ರನೇ ಇವರು ಬದಲು ಅಂದ್ರೆ ಸಿನಿಮಾ ತೋರಿಸಿರೋ ಇಲ್ಲಿ ಇಲ್ಲಿ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಅಲ್ಲಿ ಕಾಮನ್ ಆಗಿ ಟೆಕ್ನಿಷಿಯನ್ಸ್ ಎಲ್ಲ ಆಗ್ತಾರೆ ಬಟ್ ಇಲ್ಲಿ ಕನ್ನಡ ಫಿಲ್ಮ್ ಸರ್ಪ್ರೈಸಿಂಗ್ಲಿ ರಿಫ್ರೆಶಿಂಗ್ ಅಂತ ಹಾಕಿದಿರ ಐಡಿಯಾ ಚೆನ್ನಾಗಿದೆ ಯಾಕೆ ಈ ಐಡಿಯಾ ಇದರಿಂದ ನಮ್ಮ ಸೋಷಿಯಲ್ ಮೀಡಿಯಾ ಸ್ಟ್ರಾಟಜಿ ಮಾರ್ಕೆಟಿಂಗ್ ನ ನಮ್ಮ ಸತ್ಯ ಸರ್ ನೋಡ್ಕೊಳ್ತಾರೆ ಅದಕ್ಕೆ ಇನ್ನೊಂದು ಟೆಕ್ನಿಕಲ್ ಗೆ ಅವರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಓಕೆ ಆಮೇಲೆ ಕಪಿಲ್ ಸುದೀಪ್ ಅವರು ಟೀಸರ್ ಅಲ್ಲಿ ತೋರಿಸಿದ್ರು ಆ ಟ್ರೈಲರ್ ಅಲ್ಲಿ ಸಟಲ್ ಇದೆ ಸಿನಿಮಾದಲ್ಲಿ ಬರೆ ಸಟಲ್ ಸರ್ ಆಕ್ಚುಲಿ ಸುದೀಪ್ನ ನಾನು ನೋಡ್ರಂಗೆ ಇದುವರೆಗೂ ನೋಡದಿರೋ ಪಾತ್ರದಲ್ಲಿ ತೋರಿಸೋಕೆ ಟ್ರೈ ಮಾಡಿದ್ವಿ ಸರ್ ಸೊ ಹಂಗಾಗಿ ಸುದೀಪ್ ನಾನು ನಾವು ತೋರಿಸಿಲ್ಲ ಬಿಕಾಸ್ ಬಿಗಿನಿಂಗ್ ಅಲ್ಲಿ ತೋರಿಸಿದ್ರೆ ಹೇಗೆ ವರ್ಕ್ ಆಗುತ್ತೆ ನನಗೆ ಗೊತ್ತಿಲ್ಲ ಬಟ್ ಸಿನಿಮಾದಲ್ಲಿ ನೋಡಿದಾಗ ಥ್ರೂ ದ ಜರ್ನಿ ಹೋದಾಗ ಇಟ್ ಬಿ ಸಪ್ರೇಸ್ ಓವರ್ ಮೆನಿ ಆಫ್ ಪೀಪಲ್ ಅಂತ ಅನ್ಸುತ್ತೆ ಮೂರೂವರೆ ನಿಮಿಷ ಸಿಂಗಲ್ ಟೇಕ್ ಮಾಡಿದ್ರಲ್ಲ ಮಾಡಿದಾರೆ ಲಾಸ್ಟ್ ಟೈಮ್ ಟೀಸರ್ ಗಳು ಹೇಳಿದೆ ಐ ಥಿಂಕ್ ಎವ್ರಿ ಟೈಮ್ ನಾನು ಹೆಂಗೆ ಅಸೋಸಿಯೇಟ್ ಆಗಿದ್ದೀನಿ ಅಂತ ಅದ್ರದ್ದು ಸ್ಟೋರಿಗಳು ಹೇಳಿದ್ದೀನಿ ಸರ್ ಇಲ್ಲಿ ಸುನೀಶ್ ಸರ್ ಒಂದು ಹೇಳಿದ್ರು ಐ ಜಸ್ಟ್ ವಾಂಟ್ ಟು ಆ್ಯಡ್ ಅವರು ಆ ಮೂವಿ ನೋಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಅದೊಂದು ತುಂಬ ಸರ್ಪ್ರೈಸ್ ಎಲಿಮೆಂಟ್ ಆಗಿದೆ ಅದಕ್ಕೆ ನಾವು ಎಲ್ಲಿನೂ ಅವ್ರದ್ದು ಡೀಸೆಲ್ ಅಲ್ಲಿ ಆಗಲಿ ಟ್ರೈನ್ ಆಗಲಿ ಜಾಸ್ತಿ ಅದರದ್ದು ತೋರಿಸ್ತಾ ಇಲ್ಲ ಸೊ ದಟ್ ಇಸ್ ಇಂಟೆನ್ಷನಲ್ ದಯವಿಟ್ಟು ಎಲ್ಲ ಮೂವಿಲಿ ಅವ್ರದ್ದು ಸ್ಪೆಷಲ್ ಕ್ಯಾರೆಕ್ಟರ್ ಏನಿದೆ ಅಂತ ನೀವು ನೋಡ್ಬೋದು ಐ ಡೋಂಟ್ ವಾಂಟ್ ಎನಿಬಡಿ ಟು ಗೆಸಿ ಅದಕ್ಕೋಸ್ಕರ ನಾವು ಅದನ್ನ ಆ ಥರ ಇಟ್ಕೊಂಡಿದ್ದೀವಿ ಥ್ಯಾಂಕ್ ಯು ಸುದೀಪ್ ಸರ್ ಪಾರ್ಟ್ ಆಫ್ ಅವರ್ ಟೀಮ್ ಸೊ ವೆರಿ ಹ್ಯಾಪಿ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸರ್ thank ಯು so much yes. and uh, thanks to uh, my sabash team uh, uh, Rudresh, uh ಎಲ್ಲ ಬಂದಿದ್ದಾರೆ ನಿಸರ್ಗ ಗೌಡಯ ಮಂಡ್ ಮೈ ಥಿ ನಾನು ಮೂವಿ ಕ್ರಿಟಿಕ್ ಆ್ಯಂಡ್ ಗುಡ್ ಲವರ್ ಮೂವಿ ತುಂಬಾ ಚೆನ್ನಾಗಿದೆ ಸರ್ ಇಮ್ಯಾಜಿನೇ ಆ ಆತರ ಮೂವಿ ಕನ್ನಡ ಇದರಲ್ಲೂ ಇಷ್ಟೊಂದು ಕಂಟೆಂಟ್ ರಿಲೇಟೆಡ್ ಕ್ಯಾರೆಕ್ಟರ್ ಮೂವಿ ಮಾಡಬಹುದು ಅಂತ ನನಗೆ ಜಸ್ಟ್ ಎಮೇಜ್ ಅದಾಗಿ ನಾನು ಟೀಮ್ಗೆ ಪಾರ್ಟ್ ಆಗಿದ್ದೀನಿ ವೆರಿ ಮೂವೀಸ್ ತುಂಬಾ ಇಷ್ಟ ಆಗುತ್ತೆ ಕನ್ನಡ ಚಿತ್ರರಂಗದಲ್ಲಿ ಈ ತರ ಮೂವೀಸ್ ನಾನು ಗೊತ್ತಿರುವಂಗೆ ನಾನು ನೋಡಿಲ್ಲ ನಾನು ಬಂದಿರಬಹುದು ಮೇಬಿ ಐ ಹ್ಯಾವ್ ನಾಟ್ ವಾಚ್ಡ್ ತುಂಬಾ ಚೆನ್ನಾಗಿದೆ ಎಲ್ಲರೂ ನೋಡ್ಲೇಬೇಕು ಥ್ಯಾಂಕ್ ಯು ಸರ್ ಇದೆ ಸರ್ ಹೌದು ಸರ್ ನಮ್ಮ ಪ್ರಿಯಾರಿಟಿ ಕನ್ನಡ ಸೊ ಕನ್ನಡದಲ್ಲಿ ಆಗ್ಬೇಕು ಫಸ್ಟ್ ಕನ್ನಡದಲ್ಲೇ ಓಡಬೇಕು ಅದಾದಮೇಲೆ ಎಲ್ಲಾ ಬೇರೆ ಲ್ಯಾಂಗ್ವೇಜ್ ಥ್ಯಾಂಕ್ ಯು ಡಾಕ್ಟರ್ ಸುದೀಪ್ ಸರ್ ಒಂದಿಗೆ ಹಾರ್ದಿಕ ಅಲೆಕ್ ಸ್ಟಾಟ ಅವರನ್ನು ನೋಡೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ದೀವಿ ಟ್ರೈಲರ್ ಲಾಂಚ್ ಆಯಿತು ಆಗಸ್ಟ್ ಒಂದಕ್ಕೆ ರಿಲೀಸ್ ಆಗ್ತಾ ಇದೆ ನಿಮ್ಮ ಮಾತು ಸುದೀಪ್ ಸರ್ ಎಲ್ಲರಿಗೂ ನಮಸ್ಕಾರ ಆದರೆ ಈ ಸಿನಿಮಾ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ ತುಂಬ ಮಾತಾಡಿದ್ದಾರೆ ಮತ್ತು ಅದನ್ನೇ ಅದನ್ನೇ ಮಾತಾಡಿದಂಗೆ ಆಗುತ್ತೆ ಇಡೀ ಟೀಮ್ ತುಂಬ ಪ್ರೀತಿಯಿಂದ ಕಷ್ಟಪಟ್ಟು ಮಾಡಿದ್ದಾರೆ ಒಳ್ಳೆಯದಾಗಲಿ ಇಡೀ ಟೀಮ್ಗೆ ಆಲ್ ಬೇಕು ಥ್ಯಾಂಕ್ ಯು इल्ला अंके इल्ला रेरा करें प्रथम आप नहीं कर सकते थोड़ा उनसे मने ले लो प्रॉब्लम तो टाइम भीपट हो रहा है और सारे लोग टाइम करेंगे तो बिन के नॉइज़ आपके लिए कारी भीपट हो रहा है अब केमोस्कोलोप्रान हिरो लाली भैतो नम टीम यशवंत कोसकाई इश्तुरा बंदरा थैंक यू सो मच मेरिया वी ऑलवे� ಸಪೋರ್ಟ್ ನೀವು ಎಲ್ಲರಿಗೂ ಕೊಡ್ತಾರೆ ನಾನು ನೋಡಿರ್ಲಿಲ್ಲ ಕಳ್ಕೊಂಡು ನೋಡಿರ್ಲಿಲ್ಲ ಬಟ್ ಆಸ್ ಆಡಿಯೋನೇ ನೋಡಿದಾಗ ತುಂಬಾ ಖುಷಿ ಆಯ್ತು ನನ್ನ ಕೆಲಸ ಮಾಡಿದ ತುಂಬಾ ಖುಷಿ ಇದೆ ಇದರ ರೆಸ್ಪಾನ್ಸ್ ಕೇಳಿಸ್ಕೊಂತ ಹೇಗಿದೆ ರೆಸ್ಪಾನ್ಸ್ ಇದೆ ಅಂತ ಇಲ್ಲೇ ಕೂಡ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತಾ ಇತ್ತು ಮೀಡಿಯಾ ಪೀಪಲ್ಸೋ ಫ್ಯಾಮಿಲಿ ತರನೇ ನಮಗೆ ಆಗಿರ್ಬೋದು ಒಡೆ ಲಾಡ್ಸ್ ಆಗಿರ್ಬೋದು ಮಾಡ್ತಾ ಇದ್ದು ಮೂರು ಸಿಲ್ಪ ಸೇರಿ ಬಟ್ ಇದು ಡಿ ಗ್ಲಾಮರಸ್ ನೋಡ್ ಹೌದು ಮಾಡಬೇಕಾದ್ರೆ ನೀವು ಎಕ್ಸ್ಟರ್ನಲ್ಲಿ ನೋಡೋ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಬಟ್ ಬರೀ ಕಾಂಟೆಂಟ್ ಮತ್ತು ಡೈಲಾಗ್ಸ್ ಮತ್ತು ನೀವು ಹೇಗೆ ನಿಮ್ಮನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಳ್ತೀರಾ ಅನ್ನೋದು ಇಸ್ ವೆರಿ ಇಂಪಾರ್ಟೆಂಟ್ ನನಗೆ ಪೊಂಡೆ ನಾನು ಈಗ ಒಂದು ಅನ್ನೋ ಒಂದು ನಾನು ಮಾಡಿದ್ದೀನಿ ಈ ಪಾತ್ರ ಬಗ್ಗೆ ಏನು ಹೇಳಬೇಕು ಇಟ್ಸ್ ಕಂಪ್ಲೀಟ್ಲಿ ಕಾಂಟ್ರಾಸ್ಟ್ ನಾನು ಸಿಟಿ ಹುಡುಗಿ ಬಟ್ ಸಿಟಿ ಹುಡುಗಿ ಹಳ್ಳಿ ಹುಡುಗಿ ರೋಲ್ ಮಾಡಿದ ಹಾಗೆ ಬಟ್ ಅದೆಲ್ಲೂ ಕಾಣಿಸ್ಬಾರ್ದು ಸ್ಕ್ರೀನ್ ಮೇಲೆ ಅದು ಕಾಣಿಸ್ತಿರೋ ಪಾತ್ರ ಬಿಡುತ್ತೆ ಬಟ್ ಅದು ಕಾಣಿಸ್ತಿರೋ ಹಾಗೆ ಇವಾಗ ಒಂದು ಪಾತ್ರ ಮಾಡೋದು ಚಾಲೆಂಜಿಂಗ್ ಆ್ಯಂಡ್ ತುಂಬ ಕಲ್ತಿದ್ದೀವಿ ಡೈರೆಕ್ಟರ್ ಆಗಿರ್ಬೋದು ಆ್ಯಂಡ್ ಈವನ್ ಶೌರ್ಯ ಎಲ್ಲ ಎಲ್ಲ ಶಾರ್ಟ್ಗಳಲ್ಲೂ ತುಂಬ ಗೈಡೆನ್ಸ್ ಗೈಡ್ ಮಾಡಿದ್ರು ಹೀಗೆ ಮಾಡ್ಬೋದು ಅಂತ ಆ್ಯಂಡ್ ನನಗೂ ಒಂದು ಲಿಬರ್ಟಿ ಇದ್ದು ನಾನು ಈ ಅಂದರೆ ಕ್ಯಾರೆಕ್ಟರ್ಸ್ ಅಂದರೆ ಅವ್ರ ಥರ ಮಾತಾಡೋಕ್ಕೆ ಸ್ವಲ್ಪ ಹೆಜ್ಜೆ ಕೆ ಅಂತ ಬಟ್ ನಾನು ಯಾರು ಸಜೆಸ್ಟ್ ಮಾಡಿದ್ರೆ ಸರ್ ಈ ಥರ ಈಗ ಮಾಡಿದ್ರೆ ಓಕೆನಾ ಈಗ ಮಾಡಿದ್ರೆ ಓಕೆನಾ ಅಂತ ಸೊ ಈ ಯೂಸ್ ಆಲ್ವೇಸ್ ಒಂದು ಫ್ರೀ ಹ್ಯಾಂಡ್ ಕೊಡ್ತಾ ಇದ್ದಾರೆ ಓಕೆ ನೀವು ಹೀಗೆ ಮಾಡಿ ಈ ಥರ ಮಾಡಿ ಅಂತ ಸೊ ಅವ್ರು ಹೇಳೋದೇ ಅವನ್ನ ಎಕ್ಸ್ಪ್ಲೈನ್ ಮಾಡೋದೇ ನೀವು ನಿಮ್ಮ ಆ ಪಾದ್ರೊಳಗಡೆ ಹೋಗ್ಬಿಟ್ಟೆ ಅವ್ರು ಯಾವ ಥರ ನಿಮಗೆ ಅವ್ರು ಸೀನ್ ಟು ಸೀನ್ ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದರೆ ನೀವು ಆ ಒಳಗಡೆ ಅಷ್ಟು ಇನ್ವಾಲ್ವ್ಮೆಂಟ್ ಅಲ್ಲಿ ಅದ್ರಲ್ಲಿ ಹೇಳಿದಾಗ ಒಂದು ಆಗಿ ಆ ಒಂದು ಸಿಚುವೇಷನ್ ಅಲ್ಲಿ ನೀವು ಮಾಡೋಕೆ ರೆಡಿ ಆಗ್ತಿದ್ದೀರೇಷನ್ ಇತ್ತು ಡಿಕ್ಲೇಮೇಸ್ ಮಾಡೋದಕ್ಕೆ ಯೋಚನೆ ಮಾಡಿಲ್ಲ ಬಿಕಾಸ್ ಇದು ಆಕ್ಟಿಂಗ್ಗೆ ತುಂಬ ಸ್ಕೋಪ್ ಇತ್ತು ಸೊ ಮೈನಾರ್ಟಿ ನಾನು ಈ ಪಾತ್ರ ಕೊರೋನಾ ಭಾಷೆ తరువాతకికి కులు పోతే వది ఊట మార్చుతా అంత ఇట్ కొడుతారు హా కన్నడలి అమ్ కొడవో కన్నడ మాట్లాడుతారా కొడవో కన్నడ మాట్లాడుతారా ఆ ఆ ఆ కన్నడ చెప్పిది 25% కంప్లీట్ కర్దాం 5% అనేది కొణాయి చేస్తా ఒక వడ కేలి కదా ಎಂಗೇಜಿಂಗ್ ಆಗಿದೆ ಲೈಕ್ ಎನಿ ಅದರ್ ನಾವು ಹೇಗೆ ಒಂದು ರೆಗ್ಯುಲರ್ ಕಮರ್ಷಿಯಲ್ ಫುಲ್ ಅಂತ ಹೇಳ್ತೀವಿ ಅದಕ್ಕಿಂತ ಸ್ವಲ್ಪ ವಿಭಿನ್ನವಾಗಿದೆ ಅದೇ ಆಡಿಯನ್ಸ್ ಫೈಂಡ್ಔಟ್ ಮಾಡಬೇಕು ಆ ಲವ್ ಸ್ಟೋರಿನ ಅನ್ನೋದು ಐ ವಿಲ್ ಲಿವ್ ಸೊ ಅದನ್ನ ರಿವೀಟ್ ಮಾಡುವಂತ ಮಾದ ಮಿತ್ರರು ಮೈ ಫ್ಯಾಮಿಲಿ ಮೈ ಫ್ರೆಂಡ್ಸ್ ಎಲ್ಲರೂ ತುಂಬ ದೂರದಿಂದ ನೋಡಿದ್ರ ತುಂಬ ಥ್ಯಾಂಕ್ಸ್ ಅದಕ್ಕೆ ಸಿನಿಮಾ ಬಳಿ ಮೂತ ಮುತ್ತ ನಾನೇ ಮುಟ್ಟ ನನಗೆ ಕಾಸ್ಟ್ಯೂಮ್ ಅಂತಾಗೆಲ್ಲ ಒಟ್ಟೆ ಸೋತಿರ್ಬೋದು ಅಂತ ಹೇಳಿ ನನಗೆ ಗೊತ್ತಿಲ್ಲ ಅದೇನಾದರೂ ಮೇಮೆ ಕಾಸ್ಟ್ಯೂಮ್ ಮೇಮೆ ಹುಷಾರಾಗಿಟ್ಟು ಮನೇಲಿಟ್ಟಿದ್ದೀನಿ ಒಂದಿನ ಪ್ರೇರಣ ಸಿಕ್ಕೋತೀನಿ ಅಂತ ಸೊ ಓಕೆ ಅಪಾರ್ಟರ್ ನಮ್ಮ ಅಣ್ಣ ಸಮಾನರಾದ ಅಭಿನಯ ನಿದಾರೆ ದಾವಣಗೆರೆಯಿಂದ ನಾನು ಥ್ಯಾಂಕ್ಸ್ ಫಾರ್ ಕಮ್ಮಿಂಗ್ ನನ್ನ ಪಗರ್ ಟು ಟೆಲ್ಯೂ ಸರ್ ಎಂಟು ಮೊದಲ ಸಿನಿಮಾ ಅಂದರೆ ಪ್ರತಿಯೊಂದು ಮನ್ಸನ್ಗೂ ಅವ್ರದೇದ ಜೀವನದಲ್ಲಿ ಒಂದು ಒಂದು ಇಟ್ಕೊಂಡು ಇರ್ತಾರೆ ಬಟ್ ಹಾಗೆ ಡೈರೆಕ್ಟರ್ ಸರ್ ಅವರೆಲ್ಲ ಮಾತಾಡಿದಾಗ ಅವ್ರಿಗೆ ಊಟನೇ ಮುಖ್ಯ ಆಗಿರುತ್ತೆ ಅದರಲ್ಲಿ ಆಗುವ ಹೋಗುಗಳು ಮತ್ತು ದಿನಾಚರಿಯಲ್ಲಿ ಏನೇನೋ ಆಗ್ಬೋದು ಅದೆಲ್ಲ ಸ್ವಲ್ಪ ಸಿನಿಮಾಟಿಕ್ ಆಗಿ ಕೆಲವೊಂದನ್ನ ಕೆಲವೊಂದನ್ನು ಆಗಿ ಹೇಳಿದೀವಿ ಬಟ್ ಓವರ್ ಆಲ್ ಎಕ್ಸ್ಪೀರಿಯೆನ್ಸ್ ಅಂತ ಬಂದರೆ ನಿಮಗೆ ಒಂದು ಹೊಸ ಅನುಭವನೇ ಇರುತ್ತೆ ಬಟ್ ಔಟ್ ಆ್ಯಂಡ್ ಡೌಟ್ ಇದು ಥಿಯೇಟ್ರಿಕಲ್ ಎಕ್ಸ್ಪೀರಿಯೆನ್ಸ್ ಮೂವಿ ಇದು ಅದನ್ನ ನಾನು ಪ್ರಮೇಶ್ ಮಾಡ್ತೀನಿ ಈಗ ಟ್ರೇಲರ್ ಅಂದರೆ ಈ ಬರೀ ಟ್ರೈಲರ್ ಒಂದು ಬಿಟ್ ಅದು ಆ್ಯಕ್ಚುಲಿ ಅದನ್ನು ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇತ್ತು ಒಂದು ಅಲ್ಲಿ ನಮ್ಮ ಮ್ಯೂಸ್ ಹಿಡಿದು ತುಂಬಾ ಮ್ಯಾಜಿಕ್ ಮಾಡಿದ್ದಾರೆ ಅದರಲ್ಲಿ ಅಲ್ಲಿಂದ ಶುರು ಆದರೆ ಒಂದು ರೌಂಡ್ ಮೂರು ರೌಂಡ್ ಅಡ್ವಾನ್ಸ್ ಇತ್ತು ಆ ಥರ ಓವರ್ ಆಲ್ ಆ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಮಗೆ ಓ ಟಿ ಟಿಲಿ ಬರುತ್ತೆ ಟಿವಿ ಬರುತ್ತೆ ಅಂತ ನೋಡೋಣ ಅಂತಂದರೆ ಅದು ಏನೂ ಮಾಡೋಕ್ಕಾಗಲ್ಲ ಬಟ್ ಅಂತ ಮಿಸ್ ಮಾಡಿಕೊಂಡ್ರೆ ಅದು ನಮ್ಮ ಕನ್ನಡ ಆಡಿಯನ್ಸ್ಗೆ ಲಾಸ್ ಅಂತ ನಾನು ಹೇಳ್ಕೊತೀನಿ ಹೊಸ ತಂಡ ಅಂತ ನೆಗ್ಲೆಕ್ಟ್ ಮಾಡಬೇಡಿ ಒಂದಿನ ನಾವು ಒಳಗಾಗಿ ನಿಮ್ಮೆಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ತುಂಬ ಇಲ್ಲ ಅದ್ರ ಬಗ್ಗೆ ಹೇಳ್ತೀನಿ ಸೊ ಎಲ್ಲರೂ ಜಿಮ್ ಮಾಡ್ಕೊಂಡು ಬರ್ತಾರೆ ಸರ್ ಸಿಕ್ಸ್ ಮಾಡೋದು ಎರಡು ತಿಂಗಳು ವರ್ಕೌಟ್ ಮಾಡೋದು ಬಂದುಬಿಡ್ತಾರೆ ಸರ್ ಬಟ್ ಬಾತ್ರೂಮ್ ಪ್ರಿಪ್ರೇಷನ್ ತಗೊಂಡಾಗ ಕಾಡಿಂದ ಇಟ್ಕೊಂಬಂದ್ರೆ ಹೆಂಗಿರ್ತಾನಲ್ಲ ಸರ್ ಹಂಗಿರ್ಬೇಕಾಯ್ತು ನಾನು ಚೆನ್ನಾಗಿ ತಿನ್ಕೊಂಡು ಯಾಕಂದರೆ ಮನೆ ಮನೆ ಊಟ ಅಲ್ಲ ಒಂದು ಮನೆಯಾಗಲ್ಲ ಸರ್ ಸಿಕ್ಕಾಪಟ್ಟೆ ಮನೆಗೆ ಊಟ ಮಾಡ್ತೀನಿ ಸಿನಿಮಾದಲ್ಲಿ ಸೊ ಹಾಗಾಗಿ ಸ್ವಲ್ಪ ಹೆಂತ್ಗೆ ಇರಬೇಕಾಗಿತ್ತು ಬಟ್ ಮೂವಿ ಹಿಂಗೆ ಟ್ರಾವೆಲ್ ಆಗುತ್ತಲ್ಲ ಅದ್ರ ಮುಖಾಂತರ ನೀವು ಕ್ಲೈಮ್ಯಾಕ್ಸ್ ನೋಡಿ ಫಸ್ಟ್ ಹೇಗಿರ್ತೀನಿ ಲಾಸ್ಟಲ್ಲಿ ಹೇಗಿರ್ತೀನಿ ಅಂತ ಸೊ ನನ್ನ ಕೈಲಾದ್ರೆ ಸ್ವಲ್ಪ ನೆಫರ್ಟ್ ಅಂತ ಹಾಕಿದ್ದೀನಿ ಸಿನಿಮಾ ನೋಡಿದ್ರೆ ನೀವು ಹೇಳ್ತೀರಾ ಏನ್ ಎಫರ್ಟ್ ಇತ್ತು ಅಂತ ಹೇಳಿ ಅದು ಆಕ್ಚುಲಿ ನಾನಲ್ಲ ಸರ್ ಅವರು ಪಟಾಕಿ ಗೊತ್ತಾಗ್ತಿದ್ದು ಸೊ ಊಟ ಇಂಪಾರ್ಟೆಂಟ್ ಅಲ್ಲ ಸೊ ಪಾತ್ರ ಆ ಲೆವೆಲ್ ಅನ್ನು ತಗೊಂಡ್ಬಿಟ್ಟಿದೆ ಸರ್ ನೈಕ್ ಅದು ಮೂರೇ ಟೇಕ್ ಅದು ಮೂರೇ ಟೇಕ್ ಅದು ಟೂ ತೌಸಂಡ್ ಓಲ್ಡ್ಸ್ ಪಟಾಕಿ ಅದು ಕೆಲವೊಂದು ಟೆಕ್ನಿಕಲ್ ಇಶ್ಯೂಸು ಕೆಲವೊಮ್ಮೆ ಫೋಕಸ್ ಫೋಟಾಗ್ಬಿಟ್ಟಿತ್ತು ಕೆಲವೊಮ್ಮೆ ಕ್ಯಾಮ್ರಾಮ್ ಕ್ಯಾಮ್ರಾ ಫುಡ್ ಓಟ್ಬಿಟ್ಟಿದ್ದು ಸೊ ನಮ್ಮ ಹತ್ರಲ್ಲೇ ಇರಬೇಕು ಬಟ್ ಏನು ಮಾಡೋಕ್ಕಾಗಲ್ಲ ಬಣ್ಣೇರಾಗಲ್ಲ ಸರ್ ರಿಸ್ಕ್ ಇಲ್ಲ ಆಗಿಲ್ಲ ಸರ್ ನನಗೆ ದೇವರು ಮೂಲ ತುಂಬ ಸ್ವಲ್ಪ ಚೆನ್ನಾಗಿದೆ ಇಲ್ಲ ಇಲ್ಲ ದೇವ್ರ ಮೇಲೆ ನಮಸ್ಕಾರ ಮಾಡ್ಕೊಂಡೆ ನಾನು ತುಂಬಿದ್ದು ಬಟ್ ನನಗೆ ಏನು ಮಾಡಿಲ್ಲ ದೇವ್ರ ಮೇಲೆ ನಂಬಿಕೆ ಮಾಡಿದ್ದೆ ಸರ್ ಹಾಗಾಗಿ ನನಗೆ ಆಗಿಲ್ಲ ಪಟಾಕಿ ಸರ್ ಅವರು ನಮ್ಮ ಫ್ರೆಂಡ್ ಫಿಲ್ಮಿಗೆ ಅವರು ಕಣ್ಣಿಗೆ ಬಿದ್ದಿದೆ ಅವ್ರ ಮೂರು ಮೀಟರ್ ದೂರ ಇದ್ದಾರೆ ಅವ್ರ ಕಣ್ಣಿಗೆ ಇದಾರೆ ನಾನು ಪಕ್ಕದಲ್ಲಿರೋ ನನಗೆ ಏನೂ ಆಗಿಲ್ಲ ಯಾವ ರೀತಿ ತೊಂದರೆ ಸರ್ ಖಂಡಿತ ಸರ್ ದೇವರ ಆಶೀರ್ವಾದ ಕನ್ನಡ ಜನತೆ ಆಶೀರ್ವಾದ ಬೇಕು ನನಗೆ ನನಗೆ ನನ್ನ ಸರ್ ಪಾಯಿಂಟ್ ನಾನು ಹೇಳಲೇಬೇಕು ಸರ್ ಈಗ ನಾವೆಲ್ಲ ಐದು ಜನ ಸೀರಾ ಮಾಡಿದ್ದೆ ಹೊಸೂರು ಅಂತ ಸೊ ನಾವೇನೋ ಓಕೆ ಪ್ಯಾಶನ್ ಮಾಡಿಬಿಟ್ಟಿವಿ ಪ್ರಾಡಕ್ಟ್ ಬಂದು ಬಟ್ ಈಗಿನ ಕಾಲದಲ್ಲಿ ಈಗ ನನ್ನ ಕರೆಂಟ್ ಟ್ರೆಂಡ್ ತೊಗೊಂಡ್ರೆ ಹೊಸೂರಿಗೆ ಫಸ್ಟ್ ಆಫ್ ಆಲ್ ಬಂದು ಯಾರೋ ಒಂದು ಥಿಯೇಟರ್ ಸ್ಕೀನ್ ಕೊಡೋಕ್ಕೆ ನೋಡ್ತಾರೆ ಅಂತ ಒಂದು ದೊಡ್ಡ ಮೊತ್ತ ಇನ್ವೆಸ್ಟ್ ಮಾಡೋದು ಕವೀಂದ್ರಣ ಬಂದು ಸಿನಿಮಾ ನೋಡ್ಬಿಟ್ಟು ಹೊಸ ಟೀಮ್ ನಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂದರೆ ಅಷ್ಟು ಗಟ್ಟಿ ಇದೆ ಸಿನ್ಮಾ ಅನ್ನೋದನ್ನ ಅದೇ ಒಂದು ಫಸ್ಟೇ ನಮಗೆ ಒಂದು ವ್ಯಾಲ್ಯೂಡೇಷನ್ ಮಾಡ್ಬಿಟ್ಟು ಥ್ಯಾಂಕ್ಸ್ ಅಣ್ಣ ಆಮೇಲೆ ಶ್ರೀಧರ್ ಸರ್ ನೋಡೋದು ಸಿನ್ಮಾ ನೋಡೋದು ಅವ್ರಿಗೂ ಆಯ್ತು ಅಕ್ಷಯ್ ಇಂದ್ರ ಸರ್ ಇಲ್ಲೇ ಇದ್ದಾರೆ ಅವರು ನೋಡೋದು ನಮ್ಮ ಪಿ ಯೋ ಸರ್ ಇಲ್ಲೇ ಇದ್ದಾರೆ ಎಲ್ಲರೂ ನೋಡಿ ತುಂಬ ಖುಷಿ ಪಟ್ಟು ನಮ್ಮ ಜೊತೆಗೆ ಬೆನ್ನೆ ನಮ್ಗೆ ಯಾರು ಬ್ಯಾಕ್ ಗ್ರೌಂಡ್ ಇಲ್ಲ ಸರ್ ಗಾಡ್ ಫಾದರು ಇಲ್ಲ ನಾನು ಲಾಸ್ಟ್ ಇಟ್ ಹೇಳುತ್ತೆ ಗಾಡೇ ಫಾದರ್ ಯೂಸ್ ಯೂ ಮಾಡ ಈ ಸಿನಿಮಾ ನೋಡಿದ್ಮೇಲೆ ನೀವು ಮಡಿಕೇರಿಗೆ ಒಂದು ಎರಡು ಅವರ್ ಹೋಗಿ ಅಲ್ಲಿ ಕೂತಿದ್ ಬಂದೆ ಏನೊಂದು ಕತೆ ನಡೀತಿರ್ತದೆ ಕಂಡು ಮೊದಲು ಒಂದು ಬಾರೋಗಿ ಕೂತ್ಕೊಂಡು ಏನೊಂದು ಕಥೆ ನೋಡಿ ಒಂದು ಎಕ್ಸ್ಪೀರಿಯನ್ಸ್ ಮಾಡಿದೆ ಅನ್ನೋದು ಒಂದು ಅನುಭವ ಅಂತ ಎಲ್ರಿಗೂ ಸಿಗುತ್ತೆ